ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಬದುಕು ಆಕಸ್ಮಿಕಗಳ ಗೂಡು. ಯಾವಾಗ ಯಾರಿಗೆ ಏನಾಗುತ್ತೆ, ಯಾರು ಯಾವಾಗ ಚೆನ್ನಾಗಿರ್ತಾರೆ, ಯಾವಾಗ ಏರುಪೇರಾಗತ್ತೆ ಅಂತ ಗೊತ್ತೇ ಆಗಲ್ಲ. ಅರೆ, ನಿನ್ನೆ ಮಾತಾಡಿಸ್ದೆ ಚೆನ್ನಾಗೇ ಇದ್ರು, ಅಯ್ಯೋ ಬೆಳಗ್ಗೆ ನೋಡಿದೆ ಆರೋಗ್ಯವಾಗೇ ಇದ್ರಲ್ಲ ಅಂತ ಉದ್ಗಾರ ತೆಗಿತೀವಿ ಅಷ್ಟೇ. ಏಳೋದು ಬೀಳೋದು, ಅಪಘಾತ, ಅವಘಡ ನಮ್ಮನ್ನ ಹೇಳಿ ಕೇಳಿ ಬರಲ್ಲ ಅಲ್ವಾ? ನಮ್ಮ ಪರಿಚಯದ ಬಳಗದಲ್ಲಿ ಯಾರಿಗಾದರೂ ದಿಢೀರಂತ ಸಮಸ್ಯೆ ಆದಾಗ ನಮಗೆ ಶಾಕ್ ಆಗೋದು ಸಹಜ. ಅಂತಹ ಸಮಯದಲ್ಲಿ ಮನುಷ್ಯನ ಬದುಕು ಎಷ್ಟು ಕ್ಷಣಿಕ ಅಂತ ಅನ್ಸೋದಕ್ಕೆ ಶುರು ಆಗತ್ತೆ. ಆದರೆ ಸ್ವಲ್ಪ ಹೊತ್ತಾದ ಮೇಲೆ ಖಂಡಿತ ಆ ಶಾಕಿಂದ ಹೊರಗೆ ಬರ್ತೀವಿ. ಆಗ ನಮ್ಮ ನಡೆ ಏನಾಗಿರಬೇಕು? ಸಾಮಾನ್ಯವಾಗಿ ಎಲ್ಲರಿಗೂ ಘಟನೆ ನಡೆದ ಸ್ಟೋರಿ ಕೇಳೋಕೆ ಬಹಳ ಇಂಟ್ರೆಸ್ಟ್ ಇರುತ್ತೆ. ಅಯ್ಯೋ ಏನಾಯ್ತು ಅವರಿಗೆ, ಅಯ್ಯೋ ಹೇಗಾಯ್ತಿದು, ಯಾರು ಜೊತೇಲಿರ್ಲಿಲ್ವಾ, ಎಚ್ಚರಿಕೆ ತಗೊಂಡಿರ್ಲಿಲ್ವಾ, ಏನು ಸಿಂಪ್ಟಮ್ಸ್ ಇರಲಿಲ್ವಾ, ಹೀಗೆ ಘಟನೆಯ ಬಗ್ಗೆ ಸ್ಟೋರಿ ಕೇಳೋದ್ರಲ್ಲಿ, ಆ ಸ್ಟೋರಿನ ಮತ್ತೆ ನಾಲ್ಕು ಜನರಿಗೆ ಹೇಳೋದ್ರಲ್ಲಿ ನಮಗಿರೋ ಆಸಕ್ತಿ, ನೊಂದವರಿಗೆ ನಾವು ಯಾವ ರೀತಿ ಸಹಾಯ ಮಾಡಬಹುದು, ನಮ್ಮಿಂದ ಅವರಿಗೆ ಏನು ಉಪಯೋಗ ಆಗಬಹುದು ಅಂತ ಯೋಚನೆ ಮಾಡೋದ್ರಲ್ಲಿ ಇರೋದಿಲ್ಲ ಅಲ್ವಾ? ಸಹಾಯ ಅಂತಂದರೆ ಹಣಕಾಸಿನ, ದುಡ್ಡು ಕಾಸಿನ ಸಹಾಯ ಆಗಬೇಕು ಅಂತಲ್ಲ. ರೋಗಿ ಮತ್ತು ಮನೆಯವರಿಗೆ ಧೈರ್ಯ ತುಂಬೋ ಮಾತಾಡಬಹುದು, ಸ್ವಲ್ಪ ಹೊತ್ತು ಅವರ ನೋವು ಮರೆಸೋ ಹಾಗೆ ಮೋಟಿವೇಟ್ ಮಾಡಬಹುದು, ಒಳ್ಳೆ ತಿಂಡಿ ಅಡುಗೆ ಮಾಡಿ ಕೊಡಬಹುದು, ಔಷಧಿ ತಂದು ಕೊಡಬಹುದು, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋದಕ್ಕೆ ರೋಗಿಯನ್ನು ಉಪಚಾರ ಮಾಡ್ತಾ ಇರೋರಿಗೆ ರಿಲೀವ್ ಮಾಡಬಹುದು. ಸಹಾಯ ಮಾಡಲೇಬೇಕು ಅನ್ನೋ ಮನಸ್ಸಿದ್ರೆ ಹತ್ತಾರು ದಾರಿ ಇದೆ. ಅಪಘಾತ ಅಥವಾ ಅನಾರೋಗ್ಯಕ್ಕೆ ಒಳಗಾದವರು ಘಟನೆಯ ಬಗ್ಗೆ ಅದಾಗಲೇ ನೂರಾರು ಜನರಿಗೆ ವಿವರಿಸಿ ವಿವರಿಸಿ ರೋಸ್ ಹೋಗಿರ್ತಾರೆ. ಮತ್ತೆ ನೀವು ಹೇಗೆ, ಏನು, ಯಾವಾಗ, ಏನಾಯಿತು ಅಂತ ಕಥೆ ಕೇಳೋದು ಎಷ್ಟು ಸರಿ? ಅದರ ಬದಲು ನನ್ನಿಂದ ಏನು ಸಹಾಯ ಆಗಬೇಕು ಅಂತ ಒಮ್ಮೆ ಕೇಳಿ ನೋಡಿ, ಅವರಿಗೆ ಎಷ್ಟೋ ಸಮಾಧಾನ ಸಿಗುತ್ತೆ. ನಿಮಗೆ ನಿಜವಾಗ್ಲೂ ಕನ್ಸರ್ನ್ ಇದ್ದರೆ ಮನೆ, ಆಸ್ಪತ್ರೆ ಅಂತ ಓಡಾಡಿ ಒದ್ದಾಡೋರ ಕಷ್ಟನ ಯಾವ ರೀತಿಯಿಂದಾದರೂ ಕಡಿಮೆ ಮಾಡೋದಕ್ಕಾಗತ್ತಾ ಅಂತ ಯೋಚನೆ ಮಾಡಿ ಪ್ರಯತ್ನ ಪಡಿ. ಕಥೆ ಕೇಳೋದಕ್ಕಿಂತ ವ್ಯಥೆ ಕಡಿಮೆ ಮಾಡೋದು ಗ್ರೇಟ್ನೆಸ್ ಅಲ್ವಾ? ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.